1907ರ ಸೆಪ್ಟೆಂಬರ್ 28, ಪಂಜಾಬಿನ ಲೈಲಾಪುರ್ ಜಿಲ್ಲೆಯಲ್ಲಿ ಬಂಗಾ ಎಂಬ ಹಳ್ಳಿಯ ಮಧ್ಯದಲ್ಲಿ ಜನಸಾಮಾನ್ಯ ಮನೆಯೊಂದರಲ್ಲಿ ಹುಟ್ಟಿದ ಮಗನೊಬ್ಬನು ಮುಂದೊಂದು ದಿನ ಭಾರತದ ಇತಿಹಾಸವನ್ನು ಬದಲಾಯಿಸಲಿದ್ದನು. ಆ ಮಗುವಿನ ಹೆಸರು ಭಗತ್ ಸಿಂಗ್. ಅವರ ತಂದೆ ಕಿಶನ್ ಸಿಂಗ್ ಮತ್ತು ತಾಯಿ ವಿದ್ಯಾವತಿ ಇಬ್ಬರೂ ದೇಶಭಕ್ತರು. ಮನೆಯಲ್ಲಿಯೇ ಸ್ವಾತಂತ್ರ್ಯದ ಬೆಳೆ ಬೆಳೆದಿತ್ತು. ಬಾಲ್ಯದಿಂದಲೇ ಭಗತ್ ಸಿಂಗ್ ಗಾಂಧೀಜಿಯ ನಿಲುವುಗಳನ್ನು ಗಮನಿಸುತ್ತಿದ್ದರು. ಆದರೆ 1919ರ ದಿಲ್ಲಿ ಜಾಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಅವರ ಮನಸ್ಸಿನಲ್ಲಿ ಆಕ್ರೋಶದ ಬೀಜ ಬಿತ್ತಿತು. ಪುಟ್ಟ ವಯಸ್ಸಿನಲ್ಲಿಯೇ ಅವರು ಅಮೃತಸರಕ್ಕೆ ಹೋಗಿ ಹತ್ಯೆ ನಡೆದ ಸ್ಥಳದ ರಕ್ತಮಿಶ್ರಿತ ಮಣ್ಣನ್ನು ಸಣ್ಣ ಪೆಟ್ಟಿಗೆಯಲ್ಲಿ ತಂದು, ತಾನು ದಿನಂಪ್ರತಿಯಾದರೂ ಅದನ್ನು ನೋಡಿ ನಾನು ಸ್ವಾತಂತ್ರ್ಯದ ಹೋರಾಟ ಕಲಿಯುತ್ತಿದ್ದೇನೆ ಎಂದು ಹೇಳುತ್ತಿದ್ದ. ಲಾಹೋರ್ನ ನ್ಯಾಷನಲ್ ಕಾಲೇಜಿನಲ್ಲಿ ಓದುತ್ತಿದ್ದಾಗ ಭಗತ್ ಸಿಂಗ್ ಹಲವಾರು ಕ್ರಾಂತಿಕಾರಿ ಸಂಘಟನೆಗಳೊಂದಿಗೆ ಸಂಪರ್ಕ ಹೊಂದಿದರು. ಅವರು ಸಾಹಿತ್ಯ, ತರ್ಕ, ದರ್ಶನ, ಸಮಾಜಶಾಸ್ತ್ರಗಳಲ್ಲಿ ಪಾಂಡಿತ್ಯ ಹೊಂದಿದ್ದರು. ಹಿಂದೂಸ್ತಾನ್ ರಿಪಬ್ಲಿಕ್ ಅಸೋಸಿಯೇಷನ್ ಎನ್ನುವ ಗುಪ್ತ ಸಂಘಟನೆಗೆ ಅವರು ಸೇರಿದರು. ಪ್ರಸ್ತುತ ರಾಜಕೀಯ ವ್ಯವಸ್ಥೆಯ ವಿರುದ್ಧ ತೀವ್ರ ಅಸಮ್ಮತಿಯಿದ್ದ ಭಗತ್ ಗಾಂಧೀಜಿಯ ಅಹಿಂಸಾ ಮಾರ್ಗದ ಬದಲು ಕ್ರಾಂತಿಯ ಮಾರ್ಗವನ್ನು ಆರಿಸಿಕೊಂಡರು. 1928ರಲ್ಲಿ ಬ್ರಿಟಿಷರು ಸೈಮನ್ ಕಮಿಷನ್ ಅನ್ನು ಭಾರತಕ್ಕೆ ಕಳಿಸಿದರು. ಆದರೆ ಆ ಕಮಿಷನ್ನಿನಲ್ಲಿ ಒಬ್ಬರೂ ಭಾರತೀಯರಿರಲಿಲ್ಲ. ದೇಶವಾಸಿಗಳು ಪ್ರತಿಭಟನೆ ನಡೆಸಿದರು. ಲಾಹೋರ್ನಲ್ಲಿ ಲಾಲಾ ಲಜಪತ್ರಾಯ್ ಪ್ರತಿಭಟನೆ ನಡೆಸಿದಾಗ ಬ್ರಿಟಿಷ್ ಪೊಲೀಸರು ಅವರನ್ನು ಬರ್ಬರವಾಗಿ ಹೊಡೆದು ಕೊಂದರು. ಇದರಿಂದ ಉಕ್ಕಿದ ಭಗತ್ ಸಿಂಗ್ ಮತ್ತು ರಾಜ್ಗುರು ಸುಖದೇವ್ಗಳು ಆಕ್ರೋಶದಿಂದ ಅಸಿಸ್ಟೆಂಟ್ ಪೊಲೀಸ್ ಸೂಪರಿಂಟೆಂಡೆಂಟ್ ಸಾಂಡರ್ಸ್ನನ್ನು ಗುಂಡಿಟ್ಟು ಕೊಂದರು. ಇದು ಭಾರತೀಯ ಕ್ರಾಂತಿಕಾರರ ದೊಡ್ಡ ಹೆಜ್ಜೆಯಾಯಿತು. ಭಗತ್ ಸಿಂಗ್ ಮತ್ತು ಬಟುಕೇಶ್ವರ್ ದತ್ ಇಬ್ಬರು 1929ರ ಏಪ್ರಿಲ್ 8ರಂದು ಡೆಲ್ಲಿ ಅಸೆಂಬ್ಲಿಯಲ್ಲಿ ಡಿಫೆನ್ಸ್ ಆಫ್ ಇಂಡಿಯಾ ಆಕ್ಟ್ ವಿರೋಧಿಸಿ ಬಾಂಬ್ ಹಾಕಿದರು. ಆದರೆ ಅದು ಕೊಲ್ಲುವ ಉದ್ದೇಶವಿಲ್ಲದ ಕೇವಲ ಧ್ವನಿ ಬಾಂಬ್. ಅವರು ಸ್ಥಳದಲ್ಲೇ ಬಂಧಿತರಾದರು. ಸುತ್ತಲೂ ಕಪ್ಪು ಧೂಮದ ನಡುವೆಲ್ಲೇ ಅವರ ಘೋಷಣೆ ಗಂಭೀರವಾಗಿ ಗರ್ಜಿಸಿತು: ಇನ್ಕಲಾಬ್ ಜಿಂದಾಬಾದ್. ಜೈಲಿನೊಳಗೆ ಭಗತ್ ಸಿಂಗ್ ಹೋರಾಟವನ್ನು ನಿಲ್ಲಿಸಲಿಲ್ಲ. ರಾಜಕೀಯ ಕೈದಿಗಳಿಗೆ ಸರಿಯಾದ ಮೌಲ್ಯ ಸಿಗಬೇಕೆಂದು, ಕುಸಿದ ಆಹಾರ ವ್ಯವಸ್ಥೆ, ಗೌರವ ಮತ್ತು ಅನುಮಾನಾತ್ಮಕ ನ್ಯಾಯಕ್ಕಾಗಿ ಭೂಕಂಪನವಾದ ಹೋರಾಟ ನಡೆಸಿದರು. 63 ದಿನಗಳ ಉಪವಾಸದ ಹೋರಾಟದಿಂದ ಇಡೀ ದೇಶ ಕಣ್ಣೀರಾಯಿತು. ಕೋರ್ಟ್ನಲ್ಲಿ ಭಗತ್ ಸಿಂಗ್ ಹತ್ತಿರದ ಸಂದೇಶವನ್ನು ಕೊಟ್ಟರು: ನಾನು ಬಲಿದಾನ ಮಾಡುತ್ತೇನೆ, ಆದರೆ ನನ್ನ ಕನಸು ಭಾರತೀಯ ಜನರು ಅಸಲೀ ಸ್ವಾತಂತ್ರ್ಯದ ಹೋರಾಟವನ್ನು ಮುಂದುವರಿಸಬೇಕು.
ಲಾಹೋರ್ ಜೈಲಿನಲ್ಲಿ 1931ರ ಮಾರ್ಚ್ 23ರಂದು ಸಂಜೆ 7:30ಕ್ಕೆ ಭಗತ್ ಸಿಂಗ್, ರಾಜ್ಗುರು ಮತ್ತು ಸುಖದೇವ್ಗಳನ್ನು ಗುಪ್ತವಾಗಿ ನೇಣಿಗೆ ಹಾಕಲಾಯಿತು. ಈ ಸುದ್ದಿ ದೇಶದ ಮೂಲೆ ಮೂಲೆಗಳಿಗೆ ಬೆಂಕಿಯಂತೆ ಹರಡಿತು. ಆ ಬೆಂಕಿಯ ಜೊತೆ ಘರ್ಜನೆ ಒಂದೇ: ಇನ್ಕಲಾಬ್ ಜಿಂದಾಬಾದ್. ಭಗತ್ ಸಿಂಗ್ 23ನೇ ವಯಸ್ಸಿನಲ್ಲಿ ಶಹೀದರಾದರು. ಅವರ ವಿಚಾರಗಳು, ಧೈರ್ಯ, ತಾತ್ವಿಕತೆ, ಅವರ ಇನ್ಕಲಾಬ್ ಧ್ವನಿ ಇಂದಿಗೂ ಹರಡುತ್ತಿದೆ. ಅವರು ಕೇವಲ ಬ್ರಿಟಿಷರ ವಿರುದ್ಧ ಹೋರಾಡಿದ ಕ್ರಾಂತಿಕಾರಿಯಲ್ಲ, ಅವರು ಸಮಾಜದಲ್ಲಿನ ಅಸಮಾನತೆ, ವರ್ಣವ್ಯವಸ್ಥೆ, ಧರ್ಮಾಧಿಪತ್ಯಗಳ ವಿರುದ್ಧವೂ ಯುದ್ಧವೊಂದನ್ನು ಆರಂಭಿಸಿದ್ದರು. ಅವರ ಮಾತುಗಳು ಇಂದು ಪ್ರಸ್ತುತವಾಗಿವೆ. "They may kill me, but they cannot kill my ideas. They can crush my body, but they will not be able to crush my spirit." ಇದು ಕೇವಲ ಒಬ್ಬ ವ್ಯಕ್ತಿಯ ಕಥೆಯಲ್ಲ, ಇದೊಂದು ಧ್ವನಿ, ಜನಸಾಮಾನ್ಯರ ಧ್ವನಿ, ಯುವಕರ ಧ್ವನಿ, ಕ್ರಾಂತಿಯ ಧ್ವನಿ. 23 ವರ್ಷದ ಯುವತರುಣ ಭಾರತ ದೇಶಕ್ಕಾಗಿ ತನ್ನ ಜೀವವನ್ನೇ ಮುಡಿಪಾಗಿಟ್ಟ ಕ್ರಾಂತಿಯ ಧ್ವನಿ. ಇನ್ಕಲಾಬ್ ಜಿಂದಾಬಾದ್.